ತಾವು ರಾಷ್ಟ್ರದ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀರಿ. ತಮಗೆ ರಾಷ್ಟ್ರ ಮುಖ್ಯ, ತಮ್ಮ ಬದುಕು ತಮ್ಮ ಜೀವನಕ್ಕಿಂತ ರಾಷ್ಟ್ರ ಮುಖ್ಯ. ಬೇಕಾದಷ್ಟು ಜನ ಭಯೋತ್ಪಾದನೆಯಲ್ಲಿ ಜೀವ ಹೋಗ್ತದೆ ಹೊರತು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಪ್ರೀತಿ ಮನೋಭಾವದಿಂದ ನಾವು ಸಮಾಧಾನ. ಸ್ವಲ್ಪ ಫೋನಿಗೆ ನಿಲ್ಲಿಸಿ ಅಮ್ಮ ತಾಯಿ, ಆಮೇಲೆ ಫೋನ್ ಮಾತಾಡು. ಆಮೇಲೆ ನಾವು ದೇಶದ ಎಲ್ಲರೂ ಕೂಡ ಶಾಂತಿಯಿಂದ ಇದ್ರೆ ಮಾತ್ರ ನಮಗೆಲ್ಲ ಬದುಕಲಿಕ್ಕೆ ಸಾಧ್ಯ. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಬಹಳ ನಾಯಕರನ್ನ ಮಹಾತ್ಮ ಗಾಂಧೀಜಿಯಿಂದ ಹಿಡಿದು, ಇಂದಿರಾ ಗಾಂಧಿಯಿಂದ ಹಿಡಿದು, ರಾಜೀವ್ ಗಾಂಧಿಯವರು ಕೂಡ ನಾವೆಲ್ಲ ಕಳ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಲಕ್ಷಾಂತರ ಮಂದಿ ದೇಶಕ್ಕೆ ಸ್ವಾತಂತ್ರ್ಯಕ್ಕೂ ಕೂಡ ತ್ಯಾಗ ಮಾಡಿದಂಥವ್ರು, ದೇಶನ ಕಾಯುವಂಥ ಸಂದರ್ಭದಲ್ಲಿ ತಾವು ಬಂದೂಕ ಇಟ್ಕೊಂಡು ಕಾಯ್ದು ಬಿಸಿಲಿನಲ್ಲಿ, ಚಳಿನಲ್ಲಿ, ಕೊರೆನಲ್ಲಿ ಎಲ್ಲ ಕೂಡ ಪ್ರಾಣ ಕೊಟ್ಟಿದ್ದಂಥ ಇತಿಹಾಸ ನಾವು ಯಾರು ಕೂಡ ಮರಿಬಾರ್ದು.